ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏಪ್ರಿಲ್ 13ರಂದು ಮಂಗಳೂರಿಗೆ ಆಗಮಿಸಿರುವಂತಹ ಹಿನ್ನೆಲೆ ಇಂದು ನಗರದ ಕೇಂದ್ರ ಮೈದಾನದಲ್ಲಿ ಚಪ್ಪರ ಮುಹೂರ್ತ ನಡೆಯಿತು. ಬೆಳಗ್ಗೆ 8 ಗಂಟೆಗೆ ಕೇಂದ್ರ ಮೈದಾನದಲ್ಲಿ ಚಪ್ಪರ ಮುಹೂರ್ತಕ್ಕೆ ಚಪ್ಪರದ ಕಂಬ ಹಾಕುವುದರ ಮುಖಾಂತರ ರಾಜ್ಯ ಚುನಾವಣಾ ನಿರ್ವಹಣಾ ಸಮಿತಿಯ ಸಂಚಾಲಕರಾದ ಆರ್. ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏಪ್ರಿಲ್ 13ರಂದು ಮಂಗಳೂರಿಗೆ ಆಗಮಿಸಿರುವಂತಹ ಹಿನ್ನೆಲೆ ಇಂದು ನಗರದ ಕೇಂದ್ರ ಮೈದಾನದಲ್ಲಿ ಚಪ್ಪರ ಮುಹೂರ್ತ ನಡೆಯಿತು. ಬೆಳಗ್ಗೆ 8 ಗಂಟೆಗೆ ಕೇಂದ್ರ ಮೈದಾನದಲ್ಲಿ ಚಪ್ಪರ ಮುಹೂರ್ತಕ್ಕೆ ಚಪ್ಪರದ ಕಂಬ ಹಾಕುವುದರ ಮುಖಾಂತರ ರಾಜ್ಯ ಚುನಾವಣಾ ನಿರ್ವಹಣಾ ಸಮಿತಿಯ ಸಂಚಾಲಕರಾದ ಆರ್. ಅಶೋಕ್ ಚಾಲನೆಯನ್ನ ನೀಡಿದರು. ಬಳಿಕ ತೆಂಗಿನಕಾಯಿ ಒಡೆಯುವುದರ ಮೂಲಕ ಎಲ್ಲ ಕಾರ್ಯಕರ್ತರು ಮುಹೂರ್ತಕ್ಕೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಆರ್. ಅಶೋಕ್, ನಳಿನ್ ಕುಮಾರ್ ಕಟೀಲ್ ಸತತವಾಗಿ ದಕ್ಷಿಣ ಕನ್ನಡ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಈ ಬಾರಿ ನಳಿನ್ ಕುಮಾರ್ ಕಟೀಲ್ 2 ಲಕ್ಷ ಅಂತರದಲ್ಲಿ ಗೆದ್ದು ಎದುರಾಳಿಗೆ ಪೆಟ್ಟನ್ನು ಕೊಡಲಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಇಡೀ ದೇಶದಲ್ಲಿ ಬಿರುಗಾಳಿಯನ್ನ ಎಬ್ಬಿಸಲಿದ್ದಾರೆ. ಈಗಾಗಲೇ ಪ್ರಧಾನಿ ಕರ್ನಾಟಕದಲ್ಲಿ 6 ಚುನಾವಣಾ ಪ್ರಚಾರದ ರ್ಯಾಲಿ ಲಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಒಂದು ರ್ಯಾಲಿ ಮುಗಿದಿದ್ದು ಎರಡನೇ ರ್ಯಾಲಿ ಕರಾವಳಿಯಲ್ಲಿ. ಈ ಬಾರಿ ಬಿಜೆಪಿಗೆ ಗೆಲುವು ಶತಸಿದ್ಧ ಎಂದು ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಭಾರಿ ಹಾಗೂ ಕಾರ್ಕಳ ಶಾಸಕರಾದ ವಿ. ಸುನೀಲ್ ಕುಮಾರ್, ಸಂಸದ ಶ್ರೀ ನಳಿನ್ ಕುಮಾರ್ ಕಟೀಲ್, ಶಾಸಕರಾದ Sanjeeva Matandur, S. Angara, D. Vedavyasa Kamath, doctor Bharath Y Shetty, Harish Poonja, ಜಿಲ್ಲಾ ವಿಭಾಗ ಸಹ ಪ್ರಭಾರಿ ಪ್ರತಾಪ್ ಸಿಂಹ ನಾಯಕ್ ಉಪಸ್ಥಿತರಿದ್ದರು.
ನನಗೂ ಹೇಳಿದ್ರು ಒಂದು 20 ವರ್ಷದಿಂದ ಪುಲ್ವಾಮಾ ದಾಳಿ ಆತ್ಕತೆ ಅಂತ ಒಂದು 20 ವರ್ಷದಿಂದ ನನಗೂ ಯಾರೋ ಸೇನಾಧಿಕಾರಿ ಹೇಳಿದ್ರು. ಈ ಶಾಸ್ತ್ರ, ಜ್ಯೋತಿಷ್ಯ, ರೇವಣ್ಣವರ ನಿಂಬೆಕಾಯಿ ಜಾತಕ ಇವೆಲ್ಲ ಏನು ನಡೆಯಲ್ಲ. ಇವೆಲ್ಲ ಚುನಾವಣಾ ತಂತ್ರಗಾರಿಕೆ. ಯಾವುದೇ ಒಬ್ಬ ರಕ್ಷಣಾಧಿಕಾರಿ ಅವನು ಇಲಾಖೆಗೆ ಸೇರ್ಬೇಕಾದ್ರೆ ಅವನು ಓದ್ ತಗೊಂತಾರೆ. ಯಾವ ಸೈನಿಕನು ನಮ್ಮ ದೇಶಕ್ಕೆ ಯಾವತ್ತೂ ದ್ರೋಹ ಬಗೆಯೋದೇ ಇಲ್ಲ. ಈ ತರ ಸುಳ್ಳು ಹೇಳಿಕೆಗಳನ್ನ ಕೊಡೋದ್ರಿಂದ ಸೈನಿಕರಿಗೆ ಅಪಮಾನ ಮಾಡ್ತಾ ಇದ್ದಾರೆ, ಆ ಸೈನ್ಯ ಅಧಿಕಾರಿಗೆ ಮಾಡ್ತಾ ಇದ್ದಾರೆ. ಯಾರು ಹೇಳಲ್ಲ. ಕಾಂಗ್ರೆಸ್ ಮತ್ತು JDSನ ಒಡಕು ಬೀದಿ ಬೀದಿಗಳಲ್ಲಿ ಜಗಳ ನಡೀತಾ ಇದೆ. ಮಂಗಳೂರಿನ ಕೇಂದ್ರದ ನೆಹರು ಮೈದಾನದಲ್ಲಿ ಇವತ್ತು ಶುಭ ಮುಹೂರ್ತದಲ್ಲಿ ಚಪ್ಪರ ಮುಹೂರ್ತವನ್ನು ಇವತ್ತು ನಮ್ಮೆಲ್ಲರ ನಾಯಕರ ಸಮ್ಮುಖದಲ್ಲಿ ನಾವು ಮಾಡ್ತಾ ಇದ್ದೀರಿ. ಒಂದು, ಈ ದೇಶದಲ್ಲಿ ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗಬೇಕು. ಮಂಗಳೂರು ಮತ್ತು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಬಿಜೆಪಿ ದೊಡ್ಡ ಅಂತರದಲ್ಲಿ ಗೆಲ್ಲಬೇಕು. ನಮ್ಮ ಕಟೀಲು ಅವರು ಸತತವಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ. ಈ ಬಾರಿ ವಿಶೇಷವಾಗಿ ಹಿಂದೆಂದಿಗಿಂತನೂ ದೊಡ್ಡ ಅಂತರದಲ್ಲಿ, ಒಂದು 2 ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ಈ ಬಾರಿ ಗೆಲ್ಲುವ ಮುಖಾಂತರ ಎದುರಾಳಿಗೆ ಒಂದು ಸಿಂಹ ಸ್ವಪ್ನ ಆಗಬೇಕು ಅನ್ನೋ ದೃಷ್ಟಿ.